ಸಜ್ಜು ಮಾಡಿ.
ಆಯ್ತು ಅಂಕಲ್, ಈಗಲೇ ಹೋಗಿ ಅವಳನ್ನ ರೆಡಿ ಮಾಡಿ ಇಲ್ಲಿಗೆ ಕರ್ಕೊಂಡು ಬರ್ತೀನಿ.
ಸಾಹೇಬ್ರ, ನಾನು ಹೋಗಿ ಆ ಮ್ಯಾಲಿನ ಮನೆ ಮಲ್ಲಪ್ಪ, ಈ ಶಟಗಾರ ಸಂತಪ್ಪ, ಹೆಗ್ಗೋಣೆ ಹಣಮಪ್ಪ, ಆ ಸರಾಯಿ ಬಟ್ಲಿ ಶರಣಪ್ಪ, ರೊಕ್ಕದ ಮನಿ ಎಲ್ಲಪ್ಪನ ಎಲ್ಲಾರನು ಹೋಗಿ ಕರ್ಕೊಂಡು ಬರ್ತೀನಿ ರೀ.
ಬ್ಯಾಡ ಮಾರಾಯ, ನೀನ್ ಇಲ್ಲೇ ಇರು. ನಾನೆಲ್ಲ ಹೇಳಿದ್ದೀನಿ. ನಾನು ಈ ಹೇಳಿದಂತ ಬಂದಂತ ಜನರಿಗೆ ಸರಿಯಾಗಿ ವ್ಯವಸ್ಥೆ ಮಾಡಿದರೆ ಸಾಕು. ನಾನು ಒಳಗೆ ಹೋಗಿ ಬರ್ತೀನಿ.
ಆಯ್ತಾಯ್ತು ಸರ್.
ಐತಿ ಬಸ್ಸಕ್ಕನೆ ಬಲಗಾಲ ಸಿಕ್ಕೊಂಡ್ ಬಿದ್ರ ನಡುವಿನ ಟೋಕ ಎಲ್ದಕ್ಕೂ ಬರ್ಲಾರ್ದಂಗ ಆಗ್ತೈತಿ. ಹಿಂದಿಂದಗಡೆ ನೀನು.
ಯಾವನು ಬಿಕ್ನಾಸಿ?
ಏಪ್ಪ.
ಹೇಳ ನನ್ನವ.
ನೋಡಿ, ಥರ್ಡ್ ಕ್ಲಾಸ್ ಚಪ್ರಾಸಿ ನನಗ ಪಿಕ್ನಾಸಿ ಅಂತಾನ.
ಲೇ ಕೃಷ್ಣ, ನನ್ನ ಮಗಳು ಪಿಕ್ನಾಶನಲ್ಲಿ ಕರ್ನಾಟಕದಾಗ, ಅದು ನಮ್ಮ ಅಕ್ಕಲ್ಕೋಟ್ ತಾಲೂಕನಾಗ, ಅದು ದುದಿನಿ ಊರಾಗ ಉಳಿದಿದ್ದು ಒಂದೇ ಪೀಸು.
ಬಹಳ ಹುಷಾರಾಗಿರಿ ನೀವು. ಹಿಂದಗಡೆ ಈ ಪೀಸ್ನ ಯಾವನಾರ ಪಾಶಿಯಿಂದ ಹೊಡ್ಕೊಂಡು ಹೋದ್ರ ಅವಾಗ ನೀವು ಅಡದಾರ್ಯಾಗ ನಿತ್ತು ಅಬಾಬಾಬಾಬಾಬಾ ಅಂತ ಹೊಯ್ಕೋಬೇಕಾಗ್ತದ.
ಏ ಕೃಷ್ಣ, ನನ್ನ ಮಗಳನ್ನ ಯಾವ ಹೊಡ್ಕೊಂಡು ಹೋಗ್ತಾನ್ಲೆ? ಹೊಡ್ಕೊಂಡು ಹೋಗ್ಲಕ್ಕೇನು ಕೋಳಿ ಮರಿ ಅಂತ ತಿಳ್ಕೊಂಡ್ರಿ ಅನ್ಲಿ? ನನ್ನ ಮಗಳು ರಾಧವ ಅಂದ್ರ ಪುಣೆ ಪುಣೆ ಗೌತಮಿ ಪಾಟೀಲ್ ಇದ್ದಂಗ. ಅದಕ್ಕ 10,000 ರೂಪಾಯಿ ವರದಕ್ಷಿಣೆ ಕೊಟ್ಟು ನಮ್ಮ ಮೈನೋದನಲ್ಲ, ಮೈನನ ಸಂಗಟ ಮದುವೆ ಫಿಕ್ಸ್ ಮಾಡಿಬಿಟ್ಟಿಂತವ ಮಾವ.
ನಿನ್ನ ಮಗಳ ಮದ್ವಿ ಅವನ ಜೊತೆ ಫಿಕ್ಸ್ ಆಯ್ತು.
ಹಾ.
ಅಷ್ಟೇ ಅಲ್ಲ, ಇನ್ನು 3 ದಿವಸದಾಗ ಮದ್ವೆನೂ ಐತಿ.
ಅಯ್ಯೋ ಮಾವ, ಯಾಕೋ ಕೃಷ್ಣ, ನನ್ನ ಮಗಳ ಮದುವೆ ಅಂದ್ರೆ ನೀನ್ ಯಾಕೆ ಹಿಂಗಾದೆಲೆ?
ನನ್ನ ಮಗಳ ಮದ್ವಿ ಅವನ ಜೊತೆಗೆ ಫಿಕ್ಸ್ ಆಗ್ಯಾಳಂದ್ರ ನನ್ನ ಟಯರ್ ಪಂಕ್ಚರ್ ಆಯ್ತು.
ಏಪ್ಪ.
ಹಾ, ಹೇಳವ್ವ.
ಒಂದ್ ಕೆಲ್ಸ ಮಾಡ್ನಿ.
ಹಾ, ಹೇಳು, ಮಾಡ್ತೀನಿ.
ಆ ಕೊಡಿ ತಗೊಂಡು ಹಿಂದ್ ಹೋಗಿ ಪಂಪ್ ಹೊಡಿಯವನಿಗೆ ತಾನ ಸೀದಾ ಹಾಕನವ.
ಹಿಂಗ? ಹಿಂಗ ಅವ ತಡಿ, ಒಂದೇ ಮಿಣ್ಣ ಹಿಂಗ್ ಕಟ್ ಕಡ ಮಾಡಿಬಿಡ್ತೀನಿ ಅವನಿಗೆ.
ಮತ್ ಚುಚ್ಚಿಯಾ? ಚುಚ್ಚ ಬೇಡ ಹಿಂದೆ. ಹಗರಕ್ಕ ಎಲ್ಲಿ ಹಾಕಿದ್ರಿ?
ಅಪ್ಪ, ಈಗ ನಾವು ಸೀದಾ ಅದೇವ್ ನೋಡು.
ಸುಮ್ಮನೆ ಮೈನು ಕೊಟ್ಟಿನಂದ್ರೆ ಎಷ್ಟು ಪಂಚರ್ ಆಗಿಲ್ಲ, ನಿನ್ನ ಟೈರ್ ಸ್ಟ್ರಾಂಗ್ ಇಲ್ಲಾರ್ದಂಗ ಕಾಣ್ತತ್ತಮ್ಮ.
ಸುಗತ್ರ ಬಂದ್ರು.
ಏನು ಗೋವಿಂದಪ್ಪ, ಇನ್ನೂ ಆಚಾರ ಬಂದಿಲ್ಲ ಏನು?
ಬರ್ತಾರೆ ಸಾವ್ರ, ದಮ್ರಿ ಬರ್ತಾರೆ. ಹಿಂಗ್ಯಾಕೆ ಮಾಡತ್ತೀರಿ ಒಮ್ಮೆ ಹೊಡೆದವ್ರಂಗ?
ಬಂದ್ಬಿಟ್ರು ಆಚಾರ್ಯ. ನಮಸ್ಕಾರ ರೀ ಆಚಾರ್ಯರ, ನಮಸ್ಕಾರ.
ನಮಸ್ಕಾರ ಕೃಷ್ಣಪ್ಪ.
ಮೊನ್ನ ಅಮಾವಾಸ್ಯೆ ದಿವ್ಸ ಕಾಣಿಸ್ಲಿಲ್ಲ, ಎಲ್ಲಿ ಯಾರ ಮನೆಗೆ ಬೆಂಕಿ ಇಲ್ರಿ? ಯಾರ ಮನೆಗೆ ಹೋಗಿರಿ?
ಅಲ್ಲಿ ತೆಳಗಿನ ಮನಿ ತಿಮ್ಮೊಂದು ಹೊಸ ಮನಿ ಬಾಗಿಲು ತೆರೆದಿತ್ತು, ಅದ್ರ ಸಲುವಾಗಿ ಹೋಗಿದೆ ಕೃಷ್ಣ. ಕೃಷ್ಣ, ಬೇಗನೆ ವಧುವರನ್ನ ಕರೆಸು.
ಆಗಲ್ರಿ. ಓ ಮಂಜು ಸಾಹೇಬ್ರ
ಕೃಷ್ಣ, ಇನ್ನು ಯಾರು ಬರೋರಿದ್ದಾರೆ?
ಬಂದ್ರ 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 ತಡ್ರಿ, ಸ್ವಲ್ಪ ತಡ್ರಿ, ಎಲ್ಲಾರು ಹೊಂಟ್ರಿ. ಆಚಾರಿ ಬರ್ಬೇಕಾದವ್ರು ಎಲ್ಲಾರು ಬಂದಾರ. ನೀವು ಮಂತ್ರ ಇನ್ನ ಎಲ್ರು ಬಂದ್ರಿ ಹೋದ್ರಿ, ಇನ್ನ ಇಬ್ರು ಬರ್ಬೇಕಾಗ್ಯದ, ಟೈಮ್ ಆದಲ್ರಿ ನಿಮಗ.
ಟೈಮ್ ಅಂತೂ ಇಲ್ಲ ನೋಡಾಚಾರ್ಯ ನನಗ. ಇನ್ನು ಹಳಿ ಊರಾಗ ನಂದೊಂದು ಸ್ವಾಮುಂದು ಮದ್ವಿ ಕಾರ್ಯಕ್ರಮ ಆರ್ಡರ್ ಮುಗಿಸಿದ, ಅದ್ರ ಸಲುವಾಗಿ ಟೈಮ್ ಅಂತೂ ನನಗ ಇಲ್ಲ.
ಇಪ್ಪ
ಬೇಗನೆ ಕರೆಸು ಕೃಷ್ಣ.
ಆಯ್ತಾಯ್ತು, ಕರೆಸ್ತೇನ್ರಿ.
ನಮಸ್ಕಾರ ಸುಗರಪ್ಪನವರಿಗೆ.
ನಮಸ್ಕಾರ, ಬನ್ನಿ ಕುಳಿತುಕೊಳ್ಳಿ.
ನಿಮಗ ಲಗ್ನ ಪತ್ರಿಕಾ ಕೊಟ್ಟಾರೇನ್ರಿ?
ನಾನ್ಸೆನ್ಸ್.
ಏ ಕೃಷ್ಣ, ನೋಡಲಿ ಇವ ಯಾರದನ, ಇವ್ ನೌನ ಅನ್ನೊಂದ್ ಸ್ವಲ್ಪ ಜಗ್ಗಿ ಚೀರದ್ರ ಪೇಟಿ ಮಾಸ್ತರ್ ಕೈಯಾಗ ನಾನು ಎದಿನಿ ಹೋತಿತ್ತು ನೋಡಲಿ.
ಏನು ಮರಯ್ಯ,
ಲಗ್ನ ಪತ್ರಿಕೆ ಕೊಡಲಾರದೆ ಬರುವಂತ ಮುಟ್ಟಾಳ ಅನ್ಕೊಂಡ್ಬಿಟ್ಟೇನೋ ನನ್ನ.
ಹಂಗಲ್ರಿ ಸಾಹೇಬ್ರ, ಹಂಗಲ್ರಿ ಸಾಹೇಬ್ರ, ನಿಮಗ ಲಗ್ನ ಪತ್ರಿಕಾ ಕೊಟ್ಟ ಬಾ ಅಂತ ನಮ್ಮ ಸಾಹೇಬ್ರ ನನ್ನ ಕಳಿಸಿದ್ರಲ್ಲ, ನಾ ನಿಮ್ಮ ಮನೆಗೆ ಬಂದಿದ್ದೆ, ನೀವು ಮನ್ಯಾಗ ಇರ್ಲಿಲ್ಲ. ಆ ಪಕ್ಕದ ಮನೆ ಉಡಾಳ ಹುಡುಗನ ಕೈಯಾಗ ಕೊಟ್ಟ ಬಂದಿದ್ದೆ. ಅವ ಕೊಟ್ಟನು ಏನು ಇಲ್ಲ ಅಂತ ಸುಮ್ಮ ಕೇಳ್ದ.
ಓಹೋ, ಈಗ ಕೊಟ್ಟಿದ್ದಾನೆ.
ನಾ ಕೊಟ್ಟಿದಂದ್ರ ಅಲ್ಲಿ ಕುಂಡ್ರಿ ಕುರ್ಚಿ ಕೊಲ್ಲಾಗಳು.
ಆಚಾರ್ಯ, ಎಲ್ಲರೂ ಬರ್ಬೇಕಾದವ್ರು, ಇರ್ಬೇಕಾದವ್ರು, ಮಕ್ಕೊಂಡವ್ರು, ಕುಂತವ್ರು ಎಲ್ಲರೂ ಬಂದಾರ. ನೀವು ಶುರು ಮಾಡ್ರಿ ಮಂತ್ರ.
ಹಾಗಾದ್ರೆ ಕೃಷ್ಣ, ಬೇಗನೆ ವಧುವರನ್ನ ಹಾರ ಚೇಂಜ್ ಮಾಡ್ಕೊಂತ ಹೇಳು.
ಆಯ್ತಾಯ್ತು,
ಕೃಷ್ಣ, ಅಕ್ಷತ ಹಂಚಿಬಿಡು. ವಧುವರನ್ನ ಹಾರ ಚೇಂಜ್ ಮಾಡ್ಕೊಂತ ಹೇಳು ಕೃಷ್ಣ.
ನೀವು ಮಂತ್ರ ಶುರು ಮಾಡ್ರಿ, ಅವ್ರು ಚೇಂಜ್ ಮಾಡ್ತಾರೆ.
ಯಾಸ್ತಿ ಶ್ರೀ ಗಣನಾಯಕಂ ಗಜಮುಖಂ ಮೋರೇಶ್ವರಂ ಸಿದ್ಧಿತಂ ಬಲ್ಲಾಳೆ ಮುರುವನ್ನಿಕಾಯಮಹಂ ಮೋರೇಶ್ವರಂ ಸಿದ್ಧಿತಂ ಶುಭಮಂಗಲ ಸಾವಧ.
ಬಾಳ ಕೈ ಹುಡುಗಿ.
ಅವರ ಬರ್ರಿ. ಮದ್ವೆ ಅಂತ ಆಯ್ತು. ಈಗ ಒಡಪ್ ಹಾಕಿ ಅಪ್ಪರ ಹೆಸರಿಟ್ಟು ಚಂದ ಉದುರ್ಸುರ ನಮಗೂ. ಹಾ,
ನಕ್ಷತ್ರದ ಬೆಳಕಿನಲ್ಲಿ ಕುಳಿತು ಅಕ್ಷರ ಬರೀತಾರೆ ಮಂಜು.
ಅಪ್ಪರ ಮಾತುಕತೆ ಮುಗ್ದಿದ್ರ ಅಪ್ಪರ ಬರ್ರಿ ಆಯ್ತು.
ಮಂಜು ಸಾಹೇಬ್ರ, ನೀವು ಇಟ್ಟು ಒಂದು ಒಗದ್ ಬಿಡ್ರಿ.
ಕೃಷ್ಣ, ಹೆಸರು ಹೇಳಬೇಕೇನು?
ಹೇಳ್ಬೇಕ್ರಿ, ಮಂದಿಗಾರ ಹೇಳ್ಬೇಕು ನೀವು, ನಮಗ್ ಗೊತ್ತದ ಮಂದಿಗೆ.
ಕೇಳ್ತೀನಿ. ಗಾಣಿಗ್ಯಾರ ಮನ್ಯಾಗ ಹಿಂಡಿ, ಬಡಿಗ್ಯಾರ ಬಾಗಿಲಕ್ಕ ಕೊಂಡಿ, ಮುತ್ತೈ ದಂಡಿ ಉಟ್ಟುಕೊಂಡು ಮುತ್ತೈತನ ಉಳ್ಳಕ್ಕೆ ಬರ್ತಾಳ ನನ್ನ ಭಾರತಿ.
ಹಾ, ಹೆಂಗ ಭಾಳ ಚಂದ ಹೇಳಿದ್ರಿ. ಇನ್ನೊಂದ ಸಾಕ್ರಿ, ಈಗ ಈ ಜನ್ಮಕ್ಕೆ ಒಂದೇ ಸಾಕು. ಅದರ ಮುಂಡ ಮುಚ್ಕೊಂಡು ಹೋಗ್ತದ, ಮತ್ತೆ ಇನ್ನೊಂದು.
ನೋಡ್ರಿ, ಇವ್ರು ಮದ್ವಿಗ್ ಬಂದವರು ಸಂಗಣ್ಣ ಪಟ್ನಿ, ಸಿದ್ದಾರಾಮ್ ಮಳಗಿ, RS ಖ್ಯಾತ. ಇವ್ರು ಶಂಬರ್ ಶಂಬರ್ ರೂಪಾಯಿ ಆಯಾರ್ ಪಟ್ಟಿ ಬರ್ದಾರಿ. ಬಹಳ ಉಪಕಾರ ಮಾಡ್ರಿ ನೋಡಿ.
ಕೃಷ್ಣ, ನನ್ನ ದಕ್ಷಿಣಿಟ್ಟು ಕೊಟ್ಟು ಬಿಡಪ್ಪ, ನಾ ಬಿ ಹೋಗ್ತೀನಿ.
ಆಚಾರ್ಯರ ನಡ್ರಿ, ಕೊಡ್ತೀನಿ ಅಲ್ಲಿ ಹಿಂದಗಡೆ ಬರ್ರಿ.
ಆಯ್ತು, ನಡೆ ಕೃಷ್ಣ.
ಸಾಹೇಬ್ರ, ದೇವ್ರ ಅನುಗ್ರಹದಿಂದ ಮದುವೆ ಅಂತೂ ಮುಗೀತು. ಊಟದ ವ್ಯವಸ್ಥೆ ಈ ಕಡೆ ನಮ್ಮ ಮಲ್ಲಯ್ಯನ ಗುಡಿ ಕಡ್ರಿ ದಾಸೋಗ ಭಾರಿ ಇಟ್ಟಾರ್ರಿ, ಅಲ್ಲಿ ಹೋಗೋಣ ನಡ್ರಿ.